ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ನೆಕ್ಸಸ್ ರಿವಲ್ಯೂಷನ್ ಕಂಪ್ನಿ ವತಿಯಿಂದ ಇಲ್ಲಿ ನಮ್ಮ ರೈತರ ಕಬ್ಬಿನ ಪ್ಲಾಟಿಗೆ ಬಂದಿವಿ. ಬರ್ರಿ, ಅವ್ರ ಮುಖಾಂತರ ಪರಿಚಯ ಮಾಡ್ಕೋಣ. ನಮಸ್ಕಾರ ಕಕ್ಕ.
ನಮಸ್ಕಾರ ರೀ.
ಕಕ್ಕ, ಇದ ನಿಮ್ದ ಹೆಸರು ಯಾರಲ್ಲ ರೀ?
ಹೆಸರು ಸಿದ್ದಯ್ಯ ಗಿರ್ಮಲಯ್ಯ ಮಠದ್ರಿ.
ಸಿದ್ದಯ್ಯ ಗಿರಿಮಲ್ಲಯ್ಯ ಮಠದ್ರಿ.
ಹ್ಞೂ ರೀ.
ಇದ ನಿಮ್ದು ಊರ ಊರ್ರಿ?
ಊರ್ ಅಕ್ಕಿ ಮಾಡಿರಿ.
ಊರ್ ಅಕ್ಕಿ ಮಾಡಿರಿ. ತಾಲೂಕ ಜಿಲ್ಲಾ ರೀ?
ತಾಲೂಕ ಮುದೋಳ್ರಿ, ಜಿಲ್ಲಾ ಬಿಜಾಪುರ.
ಮುಧೋಳ್ ತಾಲೂಕ, ಬಾಗಲಕೋಟೆ ಜಿಲ್ಲಾ ರೀ.
ಬಾಗಲಕೋಟೆ ಜಿಲ್ಲಾ ಜಿಲ್ಲಾ.
ಬಾಗಲಕೋಟೆ ಜಿಲ್ಲಾ.
ಹ್ಞೂ,
ಇದೇನೈತ್ರಿ ನಿಮ್ ಕಬ್ಬಿನ ಪ್ಲಾಟ್ ಏನೈತ್ರಿ? ಇದು ಹಚ್ಕಬೈತ್ರಿ.
ಹಚ್ಕೊ ಬತ್ರಿ.
ಈಗ ಪ್ಲಾಂಟೇಶನ್ ಮಾಡಿ ಎರಡ್ ದಿನ ಆಯ್ತ್ರಿ ಇದರಿ?
ಪ್ಲಾಂಟೇಶನ್ ಮಾಡಿ ಒಂದ್ 8-10 ದಿನ ಆತ್ರಿ.
ಇದು ಕಬ್ಬ ಹಚ್ಚಿರಿ ಎರಡ್ ದಿನ ಆಯ್ತು.
ಹಚ್ಚಿ ಒಂದ್ 1.5-2 ತಿಂಗಳ ಆತ್ರಿ.
ಕಬ್ಬ ಹಚ್ಚಿ ಏನೈತ್ರಿ 2 ತಿಂಗಳ ಆಯ್ತ್ರಿ. ಈಗ ಈಗ 2 ತಿಂಗಳೊಳಗೆ ಈಗ ಎಷ್ಟ್ ಹತ್ರ ಐತ್ರಿ ಇದ?
ಹ್ಞೂ ರೀ. ಒಂದ್ ಎತ್ತಿ ಎತ್ರಿ.
ಇಲ್ಲಿ ನಮ್ಮ ಇದ್ರ ತಕ ಬರ್ತೈತ್ರಿ ಈಗ ಎಡಿ ತಕ ರೀ.
ಹಾ, ಬರ್ತೈತಿ. ಬರ್ತೈತ್ರಿ.
ಹಾ ರೀ, ಒಂದ್ 3-4 ಫೂಟ್ ತಕ ಐತ್ರಿ.
ಆಯ್ತ್ರಿ.
ಈಗ ಏನ್ ಗಣಿಕೆ ಅಂದ್ರು ತೆಳಗ ಏನ್ ಗಣಿಕೆ ಅಂತ್ರಿ ಇಲ್ಲ ರೀ.
ಏನ್ ಗಣಿಕೆ ಈಗ ಒಂದ್ ಈಜಿ ಈಜಿ ಹುಟ್ಟಾಕೈತಿ.
ಈಗ ಸಣ್ಣ ಗಣಿಕೆನ ಸಣ್ಣಂಗ ಈಗ ಚಾಲೂ ಐತ್ರಿ, ಇನ್ನ ಗಣಿಕೆ ಅಂತ್ರಿ ಇಲ್ರಿ.
ಚಾಲು ಐತಿ. ಇಲ್ರಿ.
ಈಗ ನಮ್ದ್ ಏನೈತ್ರಿ, ನೆಕ್ಸಸ್ ರೆವಲ್ಯೂಷನ್ ಕಂಪ್ನಿದ್ ಏನೈತ್ರಿ, ನಮ್ಮ ಅಮೇಜಿಂಗ್ ಕಿಟ್ ಅನ್ನ ನಿಮಗ್ ಕೊಡಾಕ್ ಬಂದೀವಿ.
ಹ್ಞೂ ರೀ.
ಇವತ್ತ ಡೇಟ್ ಏನ್ರಿ? ಇವತ್ತ 22-6-2025 ಐತ್ರಿ.
22.
ಹ್ಞೂ ರೀ.
22-6-2025. ಇವತ್ತೇನೈತ್ರಿ, ನಿಮ್ ಕಬ್ಬಿನ ಪ್ಲಾಟಿಗೆ ನಮ್ ನೆಕ್ಸಸ್ ಕಿಟ್ ಅನ್ನು ಕೊಡಾಕ್ ಬಂದೀವಿ.
ಹ್ಞೂ ರೀ.
ನಾವ್ ವಿಡಿಯೋ ಮುಖಾಂತರ ಎಲ್ಲ ನಿಮ್ ಕಬ್ಬ ಎಲ್ಲಾ ವಿಡಿಯೋ ಮಾಡ್ಕೊಂಡಿವ್ರಿ ಇವತ್ತ.
ಹ್ಞೂ ಹ್ಞೂ ರೀ.
ಇನ್ನು 45 ದಿನದ ನಂತರ ಎರಡು ಡ್ರಿಂಚಿಂಗ್ ಎರಡು ಸ್ಪ್ರೇ ಆದ ಬಳಕ್ರಿ ಇಲ್ಲೇನೈತಿ ನಿಮ್ ಕಬ್ಬಿನ ಪ್ಲಾಟಿಗೆ ಬರ್ತೀವ್ರಿ ನಾವು.
ಹ್ಞೂ ರೀ. ಬರ್ಲಿ.
ಅವಾಗ ಮತ್ತೆ ವಿಡಿಯೋ ಮುಖಾಂತರ ಏನೈತ್ರಿ ನಿಮ್ ಕಬ್ಬ್ ಹೆಂಗ್ ಆಗೈತಿ, ಹೆಂಗ್ ಚೇಂಜ್ ಆಗೈತಿ ನೋಡೋಣ್ರಿ. ಈಗ ನಿಮ್ಗೆ ಏನ್ ಕಬ್ಬಿನೊಳಗ್ ಚೇಂಜ್ ಏನ್ ಆಗ್ಬೇಕು ಹೇರಲ್ಲ ನಮಗ?
ನಮಗೆ ದಪ್ಪ ಆಗ್ಬೇಕ್ರಿ.
ದಪ್ಪ ಆಗ್ಬೇಕ್ರಿ, ಉದ್ದ ಆಗ್ಬೇಕ್ರಿ, ಎಲಿ ಅಡಾಲ ಆಗ್ಬೇಕ್ರಿ,
ಮೇಟ ಉದ್ದ ಆಗ್ಬೇಕ್ರಿ. ಎಲಿ ಆಟ ಅಡ ಇರ್ಬೇಕ್ರಿ. ಮುಂದೆ ಕಲರ ಕಪ್ಪ ಇರ್ಬೇಕ್ರಿ. ಅವತ್ತು ಹಂಗೆ ವಾನ್ ಇರ್ಬೇಕು.
ಕಲರ್ ವಾನ್ ಇರ್ಬೇಕ್ರಿ, ವಾನ್ ಇರ್ಬೇಕು, ಇಳುವರಿ ಜಾಸ್ತಿ ಬರ್ಬೇಕು.
ಹ್ಞೂ ರೀ. ಇಳುವರಿ ಜಾಸ್ತಿ ಬರ್ಬೇಕ್ರಿ.
ಆಯ್ತ್ರಿ, ಇನ್ನೇನೈತ್ರಿ ಈಗ ಇವತ್ ಕೊಟ್ಟಿರಿ ನಿಮಗ ಏನು 45 ದಿನ ನಂತರ ಏನೈತಿ ನಿಮ್ ಪ್ಲಾಟಿಗೆ ಬರೋಣ್ರಿ, ವಿಡಿಯೋ ಮಾಡೋನು.
ಹ್ಞೂ ರೀ.
ರಿಸಲ್ಟ್ ಬಂದೈತಿ ಅಂದ್ರ ಬಂದೈತಿ ಅಂತ ಹೇಳ್ರಿ, ಬಂದಿಲ್ಲ ಅಂದ್ರ ಬಂದಿಲ್ಲ ಅಂತ ಹೇಳ್ರಿ.
ಬಂದಿಲ್ಕ ಬಂದಿಲ್ಲ ತಗೋರಿ. ಹೌದು ಹೌದು.
ಅಷ್ಟ್ ಇದ್ದಿದ್ ಹೇಳ್ರಿ. ಈಗ ಏನೈತಿ ನಿಮ್ ಕಬ್ಬಿನ ಪ್ಲಾಟ್ ಎಲ್ಲ ವಿಡಿಯೋ ಮಾಡ್ಕೊಂಡಿರ್ತೀರಿ, ಮತ್ 45 ದಿನ ನಂತರ ಬರೋಣ್ರಿ.
ಮಾಡ್ಕೊಡ್ರಿ.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಕಾಕಾರ ನಮಸ್ಕಾರ ರೀ.
ನಮಸ್ಕಾರ ರೀ.
ಜರಾ ಜೋರ್ಲೆ ಮಾತಾಡ್ರಿ.
ಹ್ಞೂ ರೀ.
ನಿಮ್ ಪೂರ್ತಿ ಹೆಸರು ಹೇಳ್ರಿ.
ಸಿದ್ದಯ್ಯ ಗಿರ್ಮಲಯ್ಯ ಮಠದ್ರಿ.
ಸಿದ್ದಯ್ಯ ಗಿರ್ಮಲ್ಲಯ್ಯ ಮಠದ.
ಗಿರ್ಮಲಯ್ಯ ಮಠದ್ರಿ. ಹ್ಞೂ ರೀ.
ಇದು ಯಾವ ಊರ್ರಿ?
ಅಕ್ಕಿ ಮಾಡಿರಿ.
ಅಕ್ಕಿ ಮರಡಿ.
ಹ್ಞೂ ರೀ.
ತಾಲೂಕಾ ರೀ?
ತಾಲೂಕ್ ಮುದೋಳ್ರಿ.
ತಾಲೂಕಾ ಮುದೋಳ, ಡಿಸ್ಟಿಕ್ ಬಾಗಲಕೋಟ್ ರೀ.
ಹ್ಞೂ ರೀ. ಡಿಸ್ಟಿಕ್ ಬಾಗಲಕೋಟ್ ರೀ.
ಓಕೆ, ನಾವ ನೆಕ್ಸಸ್ ರಿವಲ್ಯೂಷನ್ ಕಂಪನಿ ವತಿಯಿಂದ ಬಂದೇವ್ರಿ.
ಹ್ಞೂ ರೀ.
ಓಕೆ,
ಹಾಂ ರೀ.
ಓಕೆ ರೀ.
ಇದಕ್ಕಿಂತ ಮೊದ್ಲ ನಿಮ್ ಪ್ಲಾಟ್ ವಿಸಿಟ್ ಕೊಟ್ಟಿದ್ದು ನಾವ,
ಕೊಟ್ಟೇರಿ.
ಕೊಟ್ಟಿರ್ಲ.
ಹೌದಲ್ರಿ?
ಹೌದ್ರಿ.
ಕೊಟ್ಟಾರಿ.
ಆ ದಿವಸ ತಾರೀಖ್ ಏನ್ ನೆನಪೈತ್ರಿ ನಿಮಗೆ?
ಹಾಂ, ನೆನಪೈತ್ರಿ.
ಐತ್ರಿ. ಹೇಳ್ರಿ.
ನೆನಪೈತ್ರಿ?
ಹಾಂ, ನೆನಪೈತ್ರಿ.
ಎಷ್ಟೈತ್ರಿ?
22-6-2025 ರೀ. 6 2000 ಹಾಂ ರೀ.
22-6-2025. ಓಕೆ, ಇವತ್ ತಾರೀಖ್ ಎಷ್ಟೈತ್ರಿ?
ಹಾಂ ರೀ. ಇವತ್ತು 9-7-2025 ರೀ.
9-7
2025.
2025.
ಹಾಂ ರೀ.
ಓಕೆ, ಇವತ್ತಿಗೆ ಎಷ್ಟು ದಿವಸ ಐತ್ರಿ?
ಇವತ್ತಿಗೆ 16 ದಿವಸ ಆಯ್ತು ನೋಡ್ರಿ.
16 ದಿವಸ ಐತ್ರಿ.
ಹ್ಞೂ ರೀ.
ಓಕೆ ಕಾಕಾ, ಈ 16 ದಿವಸಕ್ಕಿಂತ ಮುಂಚೆ ನಿಮ್ಮ ಪ್ಲಾಟ್ದಾಗ ಇದು ಕಬ್ಬು ಹೆಂಗಿತ್ತು?
ಹ್ಞೂ, ಹೇಳ್ರಿ. ಹ್ಞೂ ರೀ. 16 ದಿವಸಕ್ಕಿಂತ ಮುಂಚೆ ಏನ್ ಮಾಡ್ತೀವಿ, ಸ್ವಲ್ಪ ಸ್ವಲ್ಪ ಗಣಿಕಿ ಅದ್ ಕಿರಿ ಭಾಳ ಐತಿ.
ಒಂದ ಎಷ್ಟ್ ಐತ್ರಿ?
ಒಂದ ಗಣಿಕೆ ಆಗಿತ್ರಿ.
ಒಂದ್ ಅರ್ಧ ಗಣಿಕೆ ಆಗೈತ್ರಿ.
ಹಾ, ಒಂದ್ ಗಣಿಕೆ ಅರ್ಧ ಗಣಿಕೆ, ಜಾಗ ಜಾಗ ಕಿರಿ, ಜಾಗ ಜಾಗ ಉದ್ದ ಹಿಂಗ ಆಗಿತ್ರಿ.
ಓಕೆ. ಹಾ, ಈಗ ಎಷ್ಟ್ ಗಣಿಕೆ ಆಗ್ಯಾವ್ರಿ 16 ದಿವ್ಸದಾಗ?
ಈ 16 ದಿವಸದಾಗ ಈಗ 4 ಗಣಿಕೆ ಆಗ್ಯಾವ.
4. ಅಂದ್ರ ಇವತ್ತು ನೋಡ್ರಿ ಅಲ್ಲಿ ಎನ್ಸತ್ತೀನಿ ನಾನು, ಇಲ್ಲಿ ಗಣಿಕೆಗಳು ಬಿ ಅದಾವ್ರಿ.
ಹ್ಞೂ ರೀ.
1 2 3 4 5 6 ಗಣಿಕೆ ಆಗ್ಯಾವ್ರಿ.
ಹಾ, 6 ಗಣಿಕೆ ಆಗ್ಯಾವ್ರಿ. ಸ್ವಾಗಿರು 6 ಗಣಿಕೆ ಆಗ್ಯಾವ್ರಿ.
ಎಷ್ಟ್ರಿ? 6 ಗಣಿಕೆ ಆಗಿದಾವ್ರಿ.
ಹ್ಞೂ ರೀ.
ಈ ದಂಡಿ ಅಷ್ಟ ಈಗ 6 ಗಂಟೆ ರೀ.
ಮತ್ತೊಮ್ಮೆ ಜೋರ್ಲಿ ಅನಸ್ರಲ್ಲಿ ಪ್ರವೀಣ್ ಸರ್.
ಒಂದು
ಕೆಳಗಿನ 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 ಐತ್ ನೋಡ್ರಿ ಇಲ್ಲಿ.
1 2 4 5 6.
1, 2, 3, 4, 5, 6.
6 ಗಣಿಕೆ ಆಗ್ಯಾವ್ರಿ.
ಆಗ್ಯಾವ್ರಿ.
ಅವಾಗ ನಿಮ್ಮದ ಒಂದ ಗಣಿಕೆ ಇತ್ರಿ ಕಬ್ಬ, ಬರೋಬರ್ ಐತಿಲ್ರಿ?
ಒಂದ ಐತ್ರಿಲ್ಲ, ಬರಾಬರಿ ಐತ್ರಿ.
ಇವತ್ತಿಗೆ 16 ದಿವಸದಾಗ ಎಷ್ಟು ಗಣಿಕೆ ಆಗಿದಾವ್ರಿ?
16 ದಿವಸದಾಗ ಒಂದ್ 4 5 ಅಂಕ ಗಚ್ಚಿ ಆಗ್ಯಾವ ನೋಡ್ರಿ.
4 5 ಗಣಿಕೆ ಆಗಿದಾವ್ರಿ.
5 5 ಗಣಿಕೆ ಅಂಕ ಗಚ್ಚಿ.
ಓಕೆ, ಇದ ನೆಕ್ಸಸ್ ರಿವಲ್ಯೂಷನ್ ನೀವ್ ಏನ್ ಮಾಡಿದ್ರಿ, ಔಷಧನ್ನ ಯೂಸ್ ಮಾಡಿದ ನಂತರ
ಮಾಡಿ.
ಹ್ಞೂ ರೀ,
ಈ ರೀತಿ ರಿಸಲ್ಟ್ ಬಂದೈತ್ರಿ.
ಹೌದ್ರಿ.
ಬಂದೈತ್ರಿ.
ಇದಕ್ಕಿಂತ ಮುಂಚೆ ಎಷ್ಟೋ ಕಂಪನಿಗಳನ್ನ ನೀವು ಔಷಧಗಳನ್ನ ಯೂಸ್ ಮಾಡಿದಿರಿ.
ಮಾಡ್ಯದ್ರಿ.
ಅದು ರಾಸಾಯನಿಕ ಆಗಿರ್ಬೋದು ಅಥವಾ ಆರ್ಗ್ಯಾನಿಕ್ ಆಗಿರ್ಬೋದು.
ಹೌದ್ರಿ.
ಈ ರೀತಿ ಯಾವಾಗ ರಿಸಲ್ಟ್ ಬಂದೈತೇನ್ರಿ?
ಇಲ್ಲ ಇಲ್ರಿ, ಈ ರೀತಿ ಬಂದಿಲ್ರಿ.
ಈ ರೀತಿ ಬಂದಿಲ್ಲ.
ಇಲ್ಲ ಇಲ್ರಿ,
ಈ ರಿಸಲ್ಟ್ ನೋಡ್ಕೊಂಡ ಸರ ಮನುಷ್ಯಗೆ ಸಮಾಧಾನ ರೀ.
ಪೂರಾ ಸಮಾಧಾನ. ನಮಗ್ ಹೌಶುನು ಬಾಳ ಆಗೈತ್ರಿ.
ಹಾ
ಏಕದಮ್ ಈ ತಿಂಗಳದಾಗ ಇಟ್ಟು ಗಣಿಕ ಆಗ್ಬೇಕಾರ ದ್ವಾಡ್ಸಿ ಬಾಳ ಆತ್ರಿ ನಮ್ಗೆ ಒಟ್ಟು ಲೆಕ್ಕಕ್ಕಿದ.
ಹಾ, ರೇಟು ಮತ್ತೆ ಕಡಿಮೆ ಮತ್ತೆ ರಿಸಲ್ಟ್
ಹ್ಞೂ ರೀ. ರಿಸಲ್ಟ್ನು ಭಾರಿ ಆಗೈತ್ರಿ. ರೇಟ್ ಕಮ್ಮಿ ರೀ, ರೇಟ್ ಅಂಕ ಚಲೋ ಬಂದೈತ್ರಿ.
ಚಲೋ ಆಗೈತ್ರಿ. ಓಕೆ, ಇವತ್ತ ನಿಮ್ಮ ಇನ್ನ ಎಷ್ಟ್ ಕ್ಷೇತ್ರ ಐತ್ರಿ ನಿಮ್ಮದ?
ಓಕೆ ರೀ. ನಾವ್ ಬೆಳ್ಸುದ್ ಫುಲ್ ಐತ್ರಿ ಥಿಯೇಟ್ರಿ.
ಇಲ್ಲ, ನಿಮ್ಮ ಹೊಲ ಎಷ್ಟ್ ಐತ್ರಿ?
ಇನ್ನ ಹೊಲ
ನಾವ್ ಹೊಲ ಭಾಳ ಐತ್ರಿ ನಮ್ದ.
ಎಷ್ಟ್ ಐತ್ರಿ?
ನಾ ಒಂದ್ 6 ಎಕರೆ ಐತ್ರಿ.
ಇನ್ನ ಒಂದ್ 6 ಎಕರೆ ಐತ್ರಿ.
6 ಎಕರೆ ಐತಿ.
ಆ 6 ಎಕರೆಕ್ಕೂ ನೀವು ಇದನ್ನ ನೆಕ್ಸಸ್ ರಿವಲ್ಯೂಷನ್ ಔಷಧನ್ನ ಯೂಸ್ ಮಾಡಕ್ ರೆಡಿ ಇದ್ರೇನ?
ಅದೀವ್ರಿ, ರೆಡಿ ಪೂರ ಅದೀವಿ ಅದೀವ್ರಿ.
ಅದೇ ನಾವ್ ಕೇಳಾಕಿರ ಅಂತ ಹೇಳತ್ತೀರೋ ಅಥವಾ ನಿಮ್ ಮನಸ್ಸಾರ ಹೇಳತ್ತೀರಿ?
ಇಲ್ಲ ಇಲ್ಲ ಇಲ್ರಿ ನಮಗ. ಇಲ್ಲ ಇಲ್ಲ, ಮನ್ಸಾರಿ ಕಬ್ಬು ನೋಡಿ ನಾ ನಿಮ್ದೇನ್ ಲೆಕ್ಕ ಅದನ್ನ ಕೇಳಾಕರ ಹಿಂಗ್ ಮಂದಿ ರಗಡಿ ಬಂದ್ ಹೇಳೈತ್ರಿ.
ಹಾ
ಹಿಂಗ್ ಬಂದಿದಿಲ್ಲ ನಮ್ಗ ಆಗಿಲ್ಲ, ಈಗ ಬಂದೈತ್ರಿ ನಮಗ.
ಹಾ,
ಇದು ಮಾಡ್ಬೇಕು ಅನ್ನೋದು ನಮ್ಗ ಭವನ ಆಗೈತ್ರಿ, ಆಗೈತ್ರಿ.
ಭಾವನಾ ಆಗೈತ್ರಿ. ಅವಾಗ ಮೊದ್ಲ ಫಸ್ಟ್ ವಿಡಿಯೋ ಮಾಡಿದಾಗ ಅವಾಗ ಕಬ್ಬು ಎಷ್ಟ್ ಇತ್ರಿ ಇದ?
ಕಬ್ಬು ಬಾಳ ಕಿರಿ ಇತ್ರಿ, ಕೆಂಪು ಬಾಳ ಆಗಿತ್ತು, ಎಲಿ ಹತ್ತಿತ್ರಿ.
ಹಾ ಹಾ
ಈಗ ಎಲಿ ದಾಡ್ಸಿ ಗಣಿಕಿನೂ ಬಿಟ್ಟೈತಿ, ಸಮ ಬೆಳೆನೂ ಆಗೈತ್ರಿ.
ಹಾ,
ಬೆಳೆನೂ ದಿವ್ಸಕ್ ದಿವ್ಸಕ್ ಎತ್ತರ ಆಗತೈತ್ರಿ.
ನಿಮ್ಮದ ನನ್ನ ಅನ್ಸಮಟ್ಟಿಗೆ ನೀವು ನಡೆದ ಮಟ್ಟ ಐತ್ರಿ ಅವಾಗ, ಹೌದಲ್ರಿ?
ಹಾ, ನಡೀತೈತ್ರಿ, ನಡ ಮಠ ಐತಿ, ನಡದ ಮಠ ಐತಿ.
ಇವತ್ತ 16 ದಿವ್ಸನ್ಯಾಗ
ನಿಮ್ಮನ್ ದಾಟೈತಿ ಈಗ.
ಇದು ದಾಟೈತ್ರಿ,
ಇವ್ರನ್ನ ದಾಟೈತಿ ಇವ್ರನ್ನ.
ನಿಮ್ಮ ತಲಿ ದಾಟಿ ಹೋಗಿತ್ರಿ ಇದು, ಹೌದಲ್ರಿ?
ಹೋಗೈತ್ರಿ, ಹೋಗೈತಿ ಹೋಗೈತಿ.
ಸ್ವಲ್ಪ ಅಲ್ಲಿ ಜರ ಜರ ಹಿಂದೆ ಸರಿ ಹಂಗ ನೀವ ಒಂದ್ ಸ್ವಲ್ಪ ಹಿಂದೆ ತೆಗೀರಿ.
ನೋಡ್ರಿಲ್ಲ, ನೋಡ್ರಿ.
ಅಲ್ಲಿ ಕೈ ಮ್ಯಾಲ ಮಾಡ್ರಿ ಒಂದ್
ಕೈ ಮಾಡಿ. ಹ್ಮ್.
ನಿಮ್ಮ ಕೈಯು ದಾಟಿದ್ರಿ ಸರ, ಹೌದಲ್ರಿ?
ಹಾ, ಕೈ ದಾಟೈತ್ರಿ. ಹ್ಞೂ ರೀ.
ಎಷ್ಟು ದಿವ್ಸನಾಗ ರೀ?
16.
ಇದು 16 ದಿವ್ಸನ್ಯಾಗ ರೀ.
16 ದಿವ್ಸನಾಗ ಈ ರೀತಿ ರಿಸಲ್ಟ್ ಬಂದೈತ್ರಿ.
ಹ್ಞೂ, ಹಚ್ಚಿದ್ ಮಾತ್ರ ಹ್ಞೂ ಹ್ಞೂ ಕಿಟ್ಟಿ ಆತ್ರಿ.
ಓಕೆ, ಈಗ ನನಗೆ ಮತ್ತೊಂದು ವಿಷಯ,
ಹ್ಞೂ ರೀ.
ಹ್ಮ್.
ಇಲ್ಲಿ ಮುಧೋಳ ತಾಲೂಕದೊಳಗ ಅತಿ ಹೆಚ್ಚು ಬೆಳೆಯೋದಂದ್ರ ಕಬ್ಬ್ ಐತ್ರಿ.
ಹ್ಞೂ ರೀ. ಐತ್ರಿ.
ಇನ್ನಿತರ ರೈತರಿಗೆ ನೀವು ಏನ್ ಹೇಳಕ್ ಬಯಸ್ತೀರಿ?
ಚಲೋ ಆಗೈತಿ ನಮ್ದು ಎಂತಿ ಎಣ್ಣಿ ಕೊಟ್ಟಾರ ಸಾಹೇಬ್ರು, ಆ ಬಡಿ ಅಂತೆ ಚಲೋ ಆಗೈತಿ ಅಂತ ಹೇಳ್ತಿರ್ಲ.
ಚಲೋ ಆಗೈತೆ ಅಂತ ಹೇಳ್ತೀರಿ.
ಹಾ, ಎಲ್ಲಾರಿಗೂ ಹೇಳ್ತಿರ್ಲ.
ಇನ್ನಿತರ ರೈತರಿಗೆ ಏನ್ ಹೇಳ್ತೀರಿ? ಇದು ನೆಕ್ಸಸ್ ರಿವಲ್ಯೂಷನ್ ಔಷಧ ಬ್ಯಾರೆ ರೈತರಿಗೆ ಏನ್ ಹೇಳ್ತೀರಿ ನೀವು?
ಹ್ಞೂ ರೀ. ಬ್ಯಾರೆ ರೈತಿಗೆ ಬರೀಪ, ಇದು ಚಲೋ ಬರ್ತೈತಿ, ಗಣಿಕೆ ಉದ್ದಾಕಾವು ಹೆಚ್ಚು ಹಾಕಾವು, ಇಳುವರಿ ಹೆಚ್ಚು ಬರ್ತೈತಿ, ತೂಕದಾಗ ಹೆಚ್ಚು ಬರ್ತೈತಿ, ನಮ್ ಬೆಳೆನೂ ಫುಲ್ ಬರ್ತೈತಿ.
ಹಾ. ಹಾ. ಹಾ.
ಔಷಧಿ ಕೊಟ್ಟು ನೋಡ್ರಿ, ನಾವು ಮಾಡ್ಕೊಂಡ್ ನಮ್ಗೆ ಆನಂದ ಆಗೈತಿ.
ಓಕೆ.
ಇಷ್ಟೆಲ್ಲ ಹೇಳ್ತೀರಿ.
ಓಕೆ, ಇಷ್ಟಂತ ನಿಮ್ದೆಲ್ಲ ಮಾಹಿತಿ ಎಲ್ಲ ಕೊಟ್ರಿ ನಮಗ.
ಹ್ಞೂ ರೀ.
ಕಂಪನಿ ಪರವಾಗಿ ಆಮೇಲೆ ನಮ್ಮ ಎಲ್ಲರ ಪರವಾಗಿ ತುಂಬ ಧನ್ಯವಾದಗಳು ಸರ್.
ಹ್ಞೂ ರೀ. ಹ್ಞೂ ರೀ.
ನಮಸ್ಕಾರ.
ನಮಸ್ಕಾರ, ನಮಸ್ಕಾರ. ಅವನ ಹೊಡ್ಕೊಡ್ ಕ್ಯಾಟ್ರಿಗಳತ್ತ.